ಜಿಲ್ಲಾ ಆಡಳಿತ ಕಲಬುರಗಿ ಹಾಗೂ Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಲಬುರಗಿ ಸಂಯುಕ್ತಾಶ್ರಯದಲ್ಲಿ 2025ನೇ ಸಾಲಿನ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಯ ಅಂಗವಾಗಿ 2023-24, 2025ನೇ ವರ್ಷಗಳ ರಾಜ್ಯ ಸರ್ಕಾರಿ ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು 371J ನಿಯಮಾವಳಿಗಳ ಕಾರ್ಯಾಗಾರವನ್ನು ಕಲಬುರಗಿ ನಗರದ ಡಾಕ್ಟರ್ SM ಪಂಡಿತ ರಂಗಮಂದಿರದಲ್ಲಿ ಕಾರ್ಯಕ್ರಮ ಜರುಗಿತು. Bureau report Chandrashekhar Kalburgi.
ಸಚಿವರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ.
ಇವತ್ತು 371 ಕಾರ್ಯಾಗಾರ ಮಾಡಿದ್ರಿ, ಬೇರೆ ಬೇರೆ ರೀತಿಯಾದಂಥ ಕಾರ್ಯಾಗಾರ ಮಾಡ್ತಾನೆ ಇರ್ತೀರ. ಯಾಕಂದ್ರೆ ನಿಮ್ಗೆ ಅರ್ಥ ಆದ್ರೆ ನೀವು ಜನರಿಗೆ ತಿಳಿಸ್ಬೋದು. ಜನರಿಗೆ ತಿಳುವಳಿಕೆ ಬಂದ್ರೆ ಅವರ ಸರ್ಕಾರದ ಯೋಜನೆಗಳ ಲಾಭವನ್ನ ಪಡೀತಾರೆ. ಈಗ ಉದಾಹರಣೆ ನಿಮಗೆ ಬೇಜಾರಾಗ್ಬೋದು ನಾನು ಈಗ ಹೇಳಿದ್ರೆ, ಆದರೆ ಮೊನ್ನೆ ಈ ನಮ್ಮ ಸಾಮಾಜಿಕ ಶೈಕ್ಷಣಿಕ ಏನು ಸಮೀಕ್ಷೆ ನಡೀತಾ ಇದೆ, ಅದರಲ್ಲಿ ಬಹಳ ಅತ್ಯುತ್ತಮವಾದಂಥ ಕೆಲಸ ಮಾಡಿದ್ವಿ. ಹೌದು, ನಿಮಗೆ ದಸರಾ ಇರಲಿಲ್ಲ, ಈ ಸರಿ ದೀಪಾವಳಿ ಇರಲಿಲ್ಲ, ನಮ್ಮ ಜಿಲ್ಲೆಗೆ ಅತಿವೃಷ್ಟಿ ಬಂದಿತ್ತು, ಹಲವಾರು ರೈತ ಹಲವಾರು ಊರುಗಳು ಮುಳುಗಡೆ ಆಗಿತ್ತು, ಸಮಸ್ಯೆಗಳು ಬಹಳ ಆಗಿತ್ತು, ರೈತರು ಬೆಳೆ ಕಳ್ಕೊಂಡ್ರು. ಆದರೂ ಕೂಡ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ತಾವೆಲ್ಲರೂ ಸರ್ವೆ ಕೂಡ ಇವತ್ತು ನನ್ನ ಪ್ರಕಾರ ಆಲ್ಮೋಸ್ಟ್ 93, 94%, 95% ಕಂಪ್ಲೀಟ್ ಮಾಡಿದರೆ, 96% ಕಂಪ್ಲೀಟ್ ಮಾಡಿದ್ದಾರೆ. ಜನರ ವಿರೋಧ ಮಧ್ಯೆನೂ ಕಂಪ್ಲೀಟ್ ಮಾಡಿದ್ದಾರೆ. ಅತಿವೃಷ್ಟಿನಲ್ಲಿ ಇವತ್ತೇನು ರೈತರು ಸಂಕಷ್ಟದಲ್ಲಿದ್ರು, ಆ ಜಂಟಿ ಸಮೀಕ್ಷೆ ಮಾಡಬೇಕಾದ್ರೆ ಇವತ್ತೇನಿಲ್ಲ ಅಂದ್ರೂ ಆಲ್ಮೋಸ್ಟ್ ಅದರಲ್ಲೂ ಕೂಡ 94% ಕಂಪ್ಲೀಟ್ ಆಗಿದೆ ಜಂಟಿ ಸಮೀಕ್ಷೆ. ಇವತ್ತು ನಿಮಗೆ ನಾನು ಹೇಳ್ದಂಗೆ ನಿಮ್ಗೆ ಬೇಜಾರಾಗ್ಬೋದು, ನಿಮಗೆ ದಸರಾ ಇರಲಿಲ್ಲ ಈ ಸರಿ, ದೀಪಾವಳಿ ಇರಲಿಲ್ಲ ಈ ಸರಿ, ಆದರೆ ಈ 20 ದಿನದಲ್ಲಿ ತಮ್ಮ ಇಂಪ್ಯಾಕ್ಟ್ ಏನಿದೆ ತಮಗೆ ಕಲ್ಪನೆ ಇದೆಯಲ್ಲ ನನಗೆ ಗೊತ್ತಿಲ್ಲ. ನಾನು ಕ್ಯಾಬಿನೆಟ್ನಲ್ಲಿ ಕೂತಾಗ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಇವತ್ತು ನೀವೆಲ್ಲರೂ ಜಂಟಿ ಸಮೀಕ್ಷೆ ಮಾಡಿ ನೀವು ಸರಿಯಾಗಿ ನೀವು ಡೇಟಾ ಎಂಟ್ರಿ ಮಾಡಿರಲಿಲ್ಲ ಅಂದರೆ ಇವತ್ತು ಸುಮಾರು 3 ಲಕ್ಷ ಜನ ಕಂಗಾಲಾಗ್ತಾ ಇದ್ರು, 3 ಲಕ್ಷ ಜನ ರೈತರು ಕಂಗಾಲಾಗ್ತಾ ಇದ್ರು. ಸುಮಾರು 3.5 ಲಕ್ಷ ಹೆಕ್ಟೇರ್ ಇವತ್ತು ನುಕ್ಸಾನಾಗಿದೆ. ಇವತ್ತು ನೀವು ಕರೆಕ್ಟಾಗಿ ರಿಪೋರ್ಟ್ ಕೊಟ್ಟಿರಲಿಲ್ಲ ಅಂದರೆ ರೈತರಿಗೆ ನಮ್ಮ ಸರ್ಕಾರದಿಂದ 8,500 ರೂಪಾಯಿ ಅಡಿಷನಲ್ ಆಗಿ ಸಿಗ್ತಾ ಇರಲಿಲ್ಲ. ಇವತ್ತು ನೀವು ಕಷ್ಟಪಟ್ಟು ಸರ್ವೆ ಮಾಡಿದ್ದೀರಲ್ಲ, ಇದು ವ್ಯರ್ಥ ಆಗೋದಿಲ್ಲ. ನಮಗೆ ದತ್ತಾಂಶ ಸಿಕ್ಕಿದಾಗ ನಾವೇನು ಮಾಡ್ತೀವಿ? ಸರ್ಕಾರದಲ್ಲಿ ನಾವು ಯೋಜನೆಗಳನ್ನು ರೂಪಿಸ್ತೀವಿ.
ಆ ಯೋಜನೆ ಯಾರಿಗೋಸ್ಕರ ಇರ್ತದೆ? ಮಧ್ಯಮ ವರ್ಗದವ್ರು ಇರ್ತದೆ, ನಮ್ಮ ವಿದ್ಯಾರ್ಥಿಗಳಿಗಿರ್ತದೆ, ಯುವಕರಿಗಿರುತ್ತೆ, ಹಿಂದುಳಿದ ವರ್ಗದವ್ರು ಇರ್ತದೆ, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವ್ರಿಗೆ ಇರ್ತದೆ. You are impact in the entire state. ನಿಮ್ಗೆ ಅನ್ಸ್ಬೋದು ಸರ್ಕಾರ ಏನಪ್ಪ ಹಿಂಗೆ ತೊಂದರೆ ಕೊಡ್ತಾ ಇದೆ ಅಂತ, ಬಟ್ ಇದು ಅನಿವಾರ್ಯ. ಯಾಕಂದ್ರೆ ನಾನು ಏನೇ ಒಂದು ಯೋಜನೆ ನಮ್ಮ ಇಲಾಖೆನಲ್ಲಿ ತರಬೇಕು ಅಂದರೆ ನನಗೆ ದತ್ತಾಂಶ ಬೇಕು. ಆ ದತ್ತಾಂಶ ನನ್ಗೆ ಕೊಡೋರು ಯಾರು? ಸ್ವಪ್ರೇರಣೆಯಿಂದ ಕೊಡಂಗಿದ್ರೆ ತೊಂದರೆನೇ ಇರ್ತಾ ಇರಲಿಲ್ಲ. ಆದರೆ ತಾವು ಹೋಗಿ ಇವತ್ತು ಏನು ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ, ಬರೀ ಇದು ಒಂದೇ ಅಂತಲ್ಲ, ಕರೋನಾ ಸಂದರ್ಭದಲ್ಲೂ ನಾನು ನೋಡಿದ್ದೀನಿ ಯಾವ ರೀತಿ ತಾವೆಲ್ಲರೂ ಕೆಲಸ ಮಾಡಿದ್ದೀರಾ.
ಮಾಡಿದಂಥ ಕಾರ್ಮಿಕ ಇಲಾಖೆಯನ್ನು ಮಲ್ಲಿಕಾರ್ಜುನ ಖರ್ಗೆ ಸರ್ ನಿರ್ವಹಣೆ ಮಾಡಿ ESI ಆಸ್ಪತ್ರೆ ಸ್ಥಾಪನೆ ಮಾಡಿದ್ರು.